ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆ ಸಾವಿರದ ಐನೂರನೇ ಸಂಚಿಕೆ. ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ, ಜ್ಯೋತಿಷ್ಯದ ಅಭಿಮಾನಿಗಳಿಗೆ ಹಾಗೂ ಮಂಗಳೂರಿನ ನನ್ನ ಹಳೆಯ ಕಸ್ಟಮರ್ಗಳಿಗೆಲ್ಲ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ ನಾನು. ಈ ಜ್ಯೋತಿಷ್ಯದಲ್ಲಿ ಇಷ್ಟೆಲ್ಲ ಯಶಸ್ಸನ್ನು ಕಾಣಲಿಕ್ಕೆ ಕಾರಣ ಮಂಗಳೂರಿನ ಜನತೆ. ಅಲ್ಲಿ ನಾನು ಹದಿನೈದು ವರ್ಷ ಆಫೀಸ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಅಲ್ಲಿನ ಜನತೆ ಕೊಟ್ಟಂಥ ರಿಸಲ್ಟ್ಗಳು, ಆ ಮನೆಗಳಲ್ಲಿ ಹೋದಾಗ ಜಾತಕ ವಿಮರ್ಶೆಯ ಫಲಾಫಲಗಳು, ವಾಸ್ತು ವಿಚಾರ ತಿಳಿಸ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಆ ಜನರಿಂದಂಥ ಸ್ಪಂದನೆಯೇ ನನಗೆ ಜ್ಯೋತಿಷ್ಯ ಕಲೀಲಿಕ್ಕೆ ಸ್ಫೂರ್ತಿಯಾದದ್ದು. ಅನಂತರ ಅಲ್ಲಿಯೇ ಕೆಲವು ದಿನಪತ್ರಿಕೆಗಳು, ಜ್ಯೋತಿಷ್ಯ ಮಾಸಪತ್ರಿಕೆಗಳಲ್ಲಿ ತುಂಬ ವರ್ಷಗಳ ಕಾಲ ಹಲವಾರು ಲೇಖನಗಳನ್ನು ಬರೆದಿದ್ದೇನೆ. ಹಾಗೆ ತುಂಬ ಜನ ಮಂಗಳೂರಿನಲ್ಲಿ, ಉಳ್ಳಾಲದಲ್ಲಿದ್ದೆ ಫಸ್ಟು, ಅನಂತರ ಸ್ವಾಗತ್ ಹೋಟೆಲ್ಲಿ ಸ್ವಾಗತ್ ಹೋಟೆಲ್ ಹತ್ರ ಸ್ಟೇಟ್ ಬ್ಯಾಂಕಲ್ಲಿ ಇದ್ದೆ. ಉಳ್ಳಾಲದಲ್ಲಿದ್ದಂಥ ಒಂದು ಸಂದರ್ಭದಲ್ಲಿ ರಾವಣರಾವ್ ಸರ್ಕಲಲ್ಲಿ ಮಾತಾ ಎಜುಕೇಷನ್ ಕೆಳಗಡೆ ಆಫೀಸ್ ಮಾಡಿದ್ದೆ. ಅನಂತರ ಅಲ್ಲಿಂದ ಸ್ಟೇಟ್ ಬ್ಯಾಂಕಿಗೆ ಶಿಫ್ಟಾಗಿ ಸ್ವಾಗತ್ ಹೋಟ್ಲು ಮೇಲ್ಗಡೆ ಆಫೀಸ್ ಮಾಡಿದ್ದೆ. ತುಂಬ ಜನ ಅಭಿಮಾನಿಗಳು ಮೂಡುಬಿದ್ರೆ, ಕಾರ್ಕಳ, ಉಳ್ಳಾಲ, ಪಂಡಿತ್ ಹೌಸು, ಕೊಲ್ಲಿಯ, ಕುಂಪಾಲ, ಅಲ್ಲಿನ ಸಾಕಷ್ಟು ಸರೌಂಡಿಂಗ್ಸ್ನಲ್ಲಿ ನನ್ನ ಸಾವಿರಾರು ಜನ ಅಭಿಮಾನಿಗಳಿದ್ದಾರೆ, ರಿಸಲ್ಟ್ ಪಡ್ಕೊಂಡವರಿದ್ದಾರೆ. ನಾನು ಕೊಟ್ಟಿರ್ತಕ್ಕಂಥ ಮನೆ ಪ್ಲ್ಯಾನ್ನಿಂದ ಮನೆ ಕಟ್ಕೊಂಡು ಶುಭ ಫಲಗಳನ್ನು ಅನುಭವಿಸಿರ್ತ ಅನುಭವಿಸ್ತಾ ಇರ್ತಕ್ಕಂಥವ್ರು ಸಹ ತುಂಬ ಜನ ಇದ್ದಾರೆ. ಅಲ್ಲಿನ ಜನ ರಿಸಲ್ಟ್ ಕೊಡದೇ ಇದ್ದರೆ ನಾನು ಜ್ಯೋತಿಷ್ಯ ಕಲೀಲಿಕ್ಕೆ ಹೋಗ್ತಿರಲಿಲ್ಲ. ಅವರು ಕೊಟ್ಟ ರಿಸಲ್ಟಿನ ಮಾಹಿತಿಯೇ ನಾನು ಇಲ್ಲಿನ ತನಕ ಮುಂದೆ ಬರಲಿಕ್ಕೆ ಅವಕಾಶ ಆದದ್ದು. ಹಾಗೆ ವೀಕ್ಷಕರೇ, ಇವತ್ತು ಸಾವಿರದ ಐನೂರನೇ ಸಂಚಿಕೆ. ಹಾಗಾಗಿ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಸಹಕಾರ, ಪ್ರೀತಿ, ವಿಶ್ವಾಸ ಇಲ್ದಲೇ ಇದ್ದರೆ ನಾನು ಒಂದು ಹೆಜ್ಜೆನೂ ಮುಂದೆ ಬರೋದಕ್ಕಾಗಲ್ಲ. ಹಾಗೆ ನಾನು ಇಲ್ಲಿಗೆ ಚೋಳೂರಿಗೆ ಬಂದ ನಂತರ ಬಂದ ನಂತರವೂ ಸಹ ಈ ಸರೌಂಡಿಂಗ್ಸ್ನಲ್ಲೂ ನೂರಾರು ಮನೆಗಳಿಗೆ ನಕ್ಷೆ ಕೊಟ್ಟಿದ್ದೇನೆ.
ಎಷ್ಟೋ ಮನೆಗಳಲ್ಲಿ ತುಂಬ ಸಮಸ್ಯೆಗಳಿತ್ತು. ಆ ಮನೆಗಳಿಗೆ ನಾನು ವಾಸ್ತು ಕೊಟ್ಟ ನಂತರ ಬದಲಾವಣೆಯ ಪರ್ವವೇ ಆಗಿದೆ. ಕೆಲವೊಂದು ಮನೆಗಳಲ್ಲಿ ಒಳ್ಳೆ ಕಡೆ ಮದುವೆ ಆಗಿದೆ, ಕೆಲವೊಂದು ಕುಟುಂಬಗಳಲ್ಲಿ ಕಲಹಗಳಿತ್ತು, ನಿಂತು ಹೋಗಿದೆ. ಇನ್ನು ಕೆಲವೊಂದು ಕುಟುಂಬಗಳಲ್ಲಿ ತುಂಬ ಸಮಸ್ಯೆಗಳಿದ್ದು ಅವೆಲ್ಲ ಪರಿಹಾರಗಳಾಗಿದೆ. ಹಾಗೆ ನನ್ನಲ್ಲಿ ಕೆಲವರು ಜಾತಕಗಳನ್ನು ಸಹ ಮಾಡಿಸಿಕೊಂಡು ಅದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಸಹ ಮಾಡಿಕೊಂಡಿದ್ದಾರೆ. ಹಾಗೆ ವೀಕ್ಷಕರೇ, ವಿಶೇಷವಾದ ಮಾಹಿತಿ ಇವತ್ತಿನ ಸಂಚಿಕೆಯಲ್ಲಿ ಏನು ಅಂತಂದರೆ, ಇದೇ ತಿಂಗಳ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಂದು ಮಂಗಳೂರಿಗೆ ವಾಸ್ತು ನೋಡಲಿಕ್ಕೆ ಬರ್ತಾ ಇದ್ದೇನೆ. ಕಿನ್ನಿ ಮುಲ್ಕಿಯಿಂದ ಒಬ್ಬರು ಫೋನ್ ಮಾಡಿದರು. ಕೊಣಾಜೆ ಹತ್ರದಿಂದ, ದೇರ್ಲೆಕಟ್ಟೆ ಕೊಣಾಜೆ, ಅಲ್ಲಿ ಒಬ್ಬರು ಫೋನ್ ಮಾಡಿದರು. ಹಾಗೆ ಮಂಜೇಶ್ವರ ಹೊಸಂಗಡಿ ಉಪ್ಪಾಳದ ಹತ್ರ ಒಬ್ಬರು ಫೋನ್ ಮಾಡಿದರು. ಉಡುಪಿಯ ಮಲ್ಪೆ ಹತ್ರ ನಮ್ಮ ಸ್ನೇಹಿತರೊಬ್ಬರು ಕರೆ ಮಾಡಿದ್ದಾರೆ. ಹಾಗಾಗಿ ಈ ಮೂರು ದಿನಗಳ ಕಾಲ ನಾನು ಮಂಗಳೂರು, ಮುಲ್ಕಿ, ಉಡುಪಿಯ ಮಲ್ಪೆ ಈ ಸರೌಂಡಿಂಗ್ಸ್ನಲ್ಲಿ ವಾಸ್ತು ಪರಿಶೀಲನೆಗೆ ಬರ್ತಾ ಇರೋ ಕಾರಣ ಯಾರಿಗಾದರೂ ನನ್ನ ಕಸ್ಟಮರ್ಗಳಿಗೆ ಅವಶ್ಯಕತೆ ಇದ್ದಲ್ಲಿ ಈ ವಿಡಿಯೋ ಡಿಸ್ಪ್ಲೇನಲ್ಲಿ ಕಾಣ್ತಕ್ಕಂಥ ನನ್ನ ಮೊಬೈಲ್ ನಂಬರ್ಗಳಿಗೆ ಫೋನ್ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೋಬೋದು. ನಿಮಗೇನಾದರೂ ಹೊಸ ಮನೆ ಕಟ್ತಕ್ಕಂಥವ್ರಿಗೆ ಬೇಕಾದರೂ ಪ್ಲ್ಯಾನ್ನ ಅವಶ್ಯಕತೆ ಇದ್ದಲ್ಲಿ, ಅಥವಾ ಜಾತಕದ ಅವಶ್ಯಕತೆ ಇದ್ದಲ್ಲಿ, ಅಥವಾ ವಾಸ್ತು ಪರಿಶೀಲನೆಯ ಅವಶ್ಯಕತೆ ಇದ್ದಲ್ಲಿ ನನಗೆ ನೀವು ಆ ದಿನಗಳಲ್ಲಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಸಲಹೆಯನ್ನು ಕೇಳ್ಬೋದು. ನಿಮ್ಮ ಸ್ಥಳವನ್ನು ಪರಿಶೀಲನೆ ಮಾಡಿ ಅಥವಾ ವಾಸ್ತು ಪರಿಶೀಲನೆ ಮಾಡಿ ಸೂಕ್ತವಾದ ಸಲಹೆ ಮಾರ್ಗದರ್ಶನಗಳನ್ನು ನಾನು ನಿಮಗೆ ತಿಳಿಸ್ತೇನೆ. ಹಾಗೆ ಯಾರಿಗಾದ್ರೂ ಹೊಸ ಮನೆ ಕಟ್ಟಲಿಕ್ಕೆ ಪ್ಲ್ಯಾನ್ ಬೇಕಿದ್ದರೆ ಸಹ ಅವ್ರಿಗೆ ಹೊಸದಾಗಿ ವಾಸ್ತು ಪ್ಲ್ಯಾನ್ ಸಹ ಆಯಾದ ಪ್ರಕಾರ ಮಾಡಿಕೊಡ್ತೇನೆ. ಈ ಸಂದರ್ಭದಲ್ಲಿ ಒಬ್ಬರು ನನಗೆ ಕಿನ್ನಿ ಮುಲ್ಕಿಯವರು ಒಂದು ಪ್ಲ್ಯಾನ್ ಕಳಿಸಿದರು, ಇಂಜಿನಿಯರ್ ಪ್ಲ್ಯಾನು. ಅವರು ಹೊಸ್ದಾಗಿ ಮನೆ ಕಟ್ಟಬೇಕು ಅಂತ ಅಭಿಲಾಷೆ ಇದೆ, ಬಟ್ ಆ ಮನೆಯ ಪ್ಲ್ಯಾನು ಆಯ ಇಲ್ಲ, ಮತ್ತು ಅದು ಸ್ವಲ್ಪ ಪೂರ್ಣವಾಗಿ ತಪ್ಪಾಗಿದೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಅಲ್ಲಿ ಒಂದು ವಿಸಿಟ್ ಕೊಡಲಿಕ್ಕಿದೆ. ಇನ್ನಿತರೆ ಯಾರಿಗಾದರೂ ಅವಶ್ಯಕತೆ ಇದ್ದವರು ತಪ್ಪದೆ ನನಗೆ ಕರೆ ಮಾಡಿದರೆ ನಾನು ನಿಮ್ಮ ಮನೆ ಹತ್ರ ಬಂದು ನಿಮಗೆ ಸಂಬಂಧಿಸಿದ ಸಲಹೆ ಮಾರ್ಗದರ್ಶನಗಳನ್ನು ಕೊಡ್ತೇನೆ. ಹಾಗೆ ಇದೇ ರೀತಿ ನಿಮ್ಮ ಸಹಕಾರ, ಪ್ರೀತಿ, ವಿಶ್ವಾಸ, ನಂಬಿಕೆ ಸದಾ ಇರಲಿ. ನಾನು ಆದಷ್ಟು ಸರಳ ರೀತಿಯಲ್ಲೇ ನಿಮಗೆ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಆ ಪರಿಹಾರಗಳನ್ನು ಮಾಡಿಕೊಂಡು ಶುಭ ಫಲಗಳನ್ನು ನೀವು ಪಡ್ಕೊಂಬೋದು ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.